ಸಂವಿಧಾನ ಶಿಲ್ಪಿ Bharat Ratna doctor B R Ambedkar ರವರನ್ನು ಅವಮಾನಿಸಿ ಅವಹೇಳನ ಹಾಗೂ ಹಗುರವಾಗಿ ಮಾತನಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಮಿತ್ ಶಾ ರವರ ಹೇಳಿಕೆ ಖಂಡಿಸಿ ಹಾಗೂ ಅವರನ್ನು ಕೇಂದ್ರ ಸಂಪುಟದಿಂದ ವಜಾಗೊಳಿಸಿ ಸಂಸದ ಸ್ಥಾನದಿಂದ ಅನರ್ಹರನ್ನಾಗಿಗೊಳಿಸುವಂತೆ ಒತ್ತಾಯಿಸಿ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ವಿಜಯನಗರ ಜಿಲ್ಲೆಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವ ಸಂವಿಧಾನ ಸಂರಕ್ಷಣಾ ಸಮಿತಿ ವತಿಯಿಂದ ವಿಜಯನಗರ ಜಿಲ್ಲೆ ಬಂದ್ ಆಚರಣೆ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ವಿಜಯನಗರ ಜಿಲ್ಲೆಯ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಹಾಗೂ ಗೃಹ ಸಚಿವ ಅಮಿತ್ ಶಾ ರವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಸುಟ್ಟು ಹಾಕುವ ಮೂಲಕ ಸಂವಿಧಾನ ಪ್ರೇಮಿಗಳು ಹಾಗೂ ಸಂವಿಧಾನ ಸಂರಕ್ಷಣಾ ಸಮಿತಿ ಸಮಿತಿಯ ಹೋರಾಟಗಾರರು ಹಾಗೂ
ಶ್ರೀ ಡಾಕ್ಟರ್ ಬಾಬಾ ಸಾಹೇಬ್ ಅನುಯಾಯಿಗಳು.
ಹಾಗೂ ಇನ್ನಿತರ ಅನೇಕ ಸಂಘ ಸಂಘಟನೆಗಳಿಂದ ಹೋರಾಟ ನಡೆಸಿ ಅಮಿತ್ ಶಾ ರವರ ಭಾವಚಿತ್ರವನ್ನು ನಡುಬೀದಿಯಲ್ಲಿ ಸುಟ್ಟು ಅಮಿತ್ ಶಾರ ವಿರುದ್ಧ ಘೋಷಣೆಗಳನ್ನು ಕೂಗಿ ಧಿಕ್ಕಾರ ಹಾಕಲಾಯಿತು. ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿರುವವರು ಸಂಚಾಲಕರಾದ ಬಣ್ಣದ ಮನೆ ಸೋಮಶೇಖರ್, ಇನ್ನೊಬ್ಬ ಸಂಚಾಲಕರಾದ ಜಂಬಯ್ಯ ನಾಯಕ್ ಮತ್ತು ರಾಮಕೃಷ್ಣ, ತಾಯಪ್ಪ ನಾಯಕ್, ಬುಡಗಜಂಗಮ ರಾಜ್ಯಾಧ್ಯಕ್ಷರಾದಂಥ ಸಣ್ಣ Mareppa, slum Venkatesha, H N F Imam Miyaji, touch Khader, Pujari Durgappa, Vinay Shettar, Raghavendra, Vasudeva Ambedkar ಸಂಘದ ಅಧ್ಯಕ್ಷರು, ಹೀಗೆ ಅನೇಕ ಮುಖಂಡರು ಸೇರಿ ಈ ಒಂದು ಹೋರಾಟದಲ್ಲಿ ಭಾಗಿಯಾದಂಥ ಹಲವಾರು ಅಂಬೇಡ್ಕರ್ ವಾದಿಗಳು ಹಾಗೂ ಅಂಬೇಡ್ಕರ್ ಅನುಯಾಯಿಗಳು, ದಲಿತ ಮುಖಂಡರು, ಇತರೆ ಅಂಬೇಡ್ಕರ್ ಪ್ರೇಮಿಗಳು ಎಲ್ಲರೂ ಸೇರಿ ಈ ಒಂದು ಹೋರಾಟ ನಗರದುದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂಕಾರ ಹಾಗೂ ಅಮಿತ್ ಶಾ ರವರ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಅಮಿತ್ ಶಾ ರವರ ಭಾವಚಿತ್ರವನ್ನು ಸುಟ್ಟು ಹಾಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ, ಈ ಹೋರಾಟ ಹೇಗಿತ್ತು ಅನ್ನೋದು ನಾವು ನೀವೆಲ್ಲರೂ ಸೇರಿ ವೀಕ್ಷಣೆ ಮಾಡೋಣ.
ಪ್ರಗತಿಪರ ಸಂಘಟನೆಗಳು ಮತ್ತು ಸಾಹಿತಿಗಳು ಮತ್ತು ಹಿರಿಯ ಮುಖಂಡರುಗಳು ಇವತ್ತು ವಿಜಯನಗರ ಜಿಲ್ಲಾ ಬಂದ್ಗೆ ತಾವು ಯಶಸ್ವಿ ಆಗೋದಕ್ಕೆ ಕಾರಣೀಭೂತರಾದಂತ ತಮ್ಮೆಲ್ಲರಿಗೂ ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತೇನೆ ಬಂಧುಗಳೇ. ಆತ್ಮೀಯ ಬಂಧುಗಳ, ಇವತ್ತು ಕೇಂದ್ರ ಸಚಿವ ಅಮಿತ್ ಶಾ ಅವರು ಮಾತಾಡ್ತಾರೆ. ಅಮಿತ್ ಶಾ ಅವರೇ, ತಾವು ಈ ಸಂವಿಧಾನವನ್ನು ಸಂವಿಧಾನ ಅಡಿಯಲ್ಲಿ ತಾವು ಸಂವಿಧಾನ ಬದ್ಧವಾಗಿಂದ ತಮ್ಮ ಸಂಸತ್ ಭವನಕ್ಕೆ ತಾವು ಕಾಲಿಟ್ಟು ಸಂಸತ್ ಭವನದಲ್ಲಿ ನಾವು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಸಂವಿಧಾನವನ್ನೇ, ಬಾಬಾ ಸಾಹೇಬರು ಬರೆದಂತ ಸಂವಿಧಾನಕ್ಕೆ ನೀವು ಅ- ಅವಘರವಾಗಿ ನಡ್ಕೊಂಡು ಅವಹೇಳನಕಾರಿ ಹೇಳಿದಂತ ಅಮಿತ್ ಶಾ ಅವರೇ, ನಾವು ಮೊದಲು ನೀವು ತಿಳ್ಕೊ ನಾವು ಹೆಂಗ್ ಬಂದಿದೀವಿ ಅನ್ನೋದು. ನಿನ್ನ ಗುಂಡಾಗಿರಿ ಅಂದಿರ್ಬೋದು, ನಿಮ್ಮ ಈ- ನೀವಪ್ಪ ಈ ದೇಶದ ಗಡಿಪಾರಂತ ವ್ಯಕ್ತಿ ನೀನು. ಹಾಗಾಗಿ ನಿಮ್ಮ ಮನಸ್ಸುಗುತ್ತಿಯನ್ನು ಏನಿತ್ತು, ಮೊದಲನೇದಾಗಿ ನಮ್ಮ ಸಮುದಾಯಗಳು, ನಮ್ಮ ದೀನ ದಲಿತರು ಮತ್ತು ಅಲೆಮಾರಿಗಳು ಶತ ಶತಮಾನಗಳಿಂದ ಯಾರ್ದೋ ಜಾಗದಲ್ಲಿ ಅರಣ್ಯ ಪ್ರದೇಶದಲ್ಲಿ ಬದುಕ್ತಾ ಇದ್ದೀವಿ. ಅದೇ ಬಾಬಾ ಸಾಹೇಬರು ಬಂದ ನಂತರ, ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಬಂದ ನಂತರ, ಈ ಸಂವಿಧಾನ ಬರೆದ ನಂತರ ಇವತ್ತು ನಾವೆಲ್ಲೋ ಜಾಗದಲ್ಲಿರೋರು, ಎಲ್ಲೋ ಅಡಿವಲ್ಲಿರೋರು ಇವತ್ತು ನಾವು ಊರಲ್ಲಿ ಬಂದು ನಾವು ಇತರೆ ನಾಗರಿಕರಂತೆ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ದೇವರಿಗೆ ನೀನು ಅವಮಾನ ಮಾಡಿದೀಯಾ, ನಾವು ಯಾವತ್ತೂ ಸಹಿಸೋದಿಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಆತ್ಮೀಯ ನನ್ನ ಬಂಧುಗಳು, ಇವತ್ತು ನಾವು ಕಾಡಿನಿಂದ ಊರಿಗೆ ಬಂದಿವಿ. ಊರಿಗೆ ಬಂದ ನಂತರ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ದೇವರಿಗೆ ನೀನು ಅವಮಾನ ಮಾಡಿದೀಯಾ. ನಾವು ಇವತ್ತು ನಮ್ಮ ಅಲೆಮಾರಿಗಳಲ್ಲಿ ಆಗಿರ್ಬೋದು, ನಾವು ಯಾವುದೇ ಎಲೆಕ್ಷನ್ ಅಲ್ಲಿ ಯಾವುದೇ ನಮ್ಮ ಪಿಂಚಣಿ ಪಡಿಬೇಕಾದ್ರೆ ನಮ್ಮ ಬಾಬಾ ಸಾಹೇಬ್ ಕೊಟ್ಟಂತ ಒಂದು ಸಂವಿಧಾನ ಅಡಿಯಲ್ಲೇ ನಾವು ಬದುಕ್ತಾ ಇದೀವಿ. ಇಂಥ ನಮ್ಮ ತಂದೆ ತಾಯಿಗಿಂತ ಹೆಚ್ಚಿನ ಇರುವಂತ ನಮ್ಮ ನಾಯಕರಿಗೆ ಇವತ್ತು ಅಂಬೇಡ್ಕರ್ಗೆ ಅವರಿಗೆ ತಾವು ಅವಮಾನ ಮಾಡಿದ್ರಿ. ಮುಂದಿನ ದಿನಗಳಲ್ಲಿ ದಿನಗಳಲ್ಲಿ ತಮಗೆ ತಕ್ಕ ಪಾಠ ಕಲಿಸ್ತೀವಿ. ದೀನ ದಲಿತರು ಮತ್ತು ಅಲೆಮಾರಿಗಳು ಇತರೆ ಸಮುದಾಯಗಳು ಸೇರಿ ಬಂದಂತ ಸಂದರ್ಭದಲ್ಲಿ ನಿಮಗೆ ಎರವಾಗ್ತೀವಿ. ಕಂಡು ಕಂಡಲ್ಲೇ ನಾವು ಧಿಕ್ಕಾರವನ್ನು ಕೂಗಬೇಕಾಗುತ್ತೆ ಅಮಿತ್ ಶಾ ಅವರೇ. ಮುಂದಿನ ದಿನಗಳಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಹೇಳನಕಾರಿ ನಾವು ಹೇಳಿಕೆ ಹೇಳಿದ್ರಿ ನೀವು, ನಿಮ್ಮನ್ನ ಈ ದೇಶ ಆಳುವ ಈ ದೇಶ ಆಳುವ ಪ್ರಧಾನಿಯವರು ತಮ್ಮ ತಕ್ಷಣದಿಂದನೇ ಅವ್ರನ್ನ ಸಂಸತ್ ಭವನದಿಂದ ತಮ್ಮ ಕೆಳಗಿಳಿಸಬೇಕು, ರಾಜೀನಾಮೆ ಮಾಡಬೇಕು. ತಾವು ರಾಜೀನಾಮೆ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ರಾಜೀನಾಮೆ ಮಾಡೋ ತಗನ ನಾವು ಉಗ್ರ ಹೋರಾಟ ಮಾಡ್ತೀವಿ, ರಾಜ್ಯಾದ್ಯಂತ ಮಾಡ್ತೀವಿ, ಇಡೀ ಕೇಂದ್ರ ಕೂಡ ನಾವು ಒಯ್ತೀವಿ ಅಂತೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ರಿ.
ಇದು ಇಡೀ ದೇಶ ಇದಕ್ಕೆ ಖಂಡನೆ. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಮತ್ತೆ ಏನು ನಮ್ಮ ಇವತ್ತು ಸಂವಿಧಾನ ಇದೆ, ಇವತ್ತೈತಲ್ಲ, ಪ್ರತಿಯೊಂದು ವರ್ಗ, ಪ್ರತಿಯೊಂದು ಸಮಾಜಕ್ಕೆ ಇವತ್ತು ಒಂದು ಸೌಹಾರ್ದ ಇರಕ ಅವರವರ ಹಕ್ಕುಗಳನ್ನು ಇವತ್ತು ಕೊಟ್ಟಿದಂದ್ರೆ ಅದು ಡಾಕ್ಟರ್ ಬಿ.
ಬದುಕುವಂತ ಒಂದು ಆತ್ಮವಿಶ್ವಾಸವನ್ನ ಇವತ್ತು ನಮಗೆ ಈ ದೇಶದ ಸಂವಿಧಾನವನ್ನು ಕೊಟ್ಟಿದೆ. ಈ ಸಂವಿಧಾನ ಬರೆದಂತ ಕರ್ತುವಿಗೆ ಇವತ್ತು ಅವಮಾನ ಇವತ್ತು ಮನುವಾದಿಗಳು ಇವತ್ತು ಅಧಿಕಾರದಲ್ಲಿ ಕುಂತಿದ್ದಾರೆ. ಅವ್ರಿಗೆ ಕೆಳಗಿಳಿಸುವಂತ ಕೆಲಸ ನಮ್ಮ ನಿಮ್ಮಿಂದ ಆಗ್ಬೇಕು ಅನ್ನುವಂತ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದೀನಿ. ಬಂಧುಗಳೇ, ಮೊನ್ನೆ ತಾನೇ ರಾಜ್ಯಸಭೆಯೊಳಗೆ ಅಮಿತ್ ಶಾ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಸಂವಿಧಾನದ ಬಗ್ಗೆ ಚರ್ಚೆ ಮಾಡಬೇಕಾದಂತ ಸಂದರ್ಭದಲ್ಲಿ, ಏನ್ ನೀವೆಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾ ಇದೀರಿ, ಅಂಬೇಡ್ಕರ್ ಅನ್ನುವಂಥದ್ದು ನೀವು ಪ್ಯಾಷನ್ ಆಗಿದೆ. ಅಂಬೇಡ್ಕರ್ ಅನ್ನೋ ಬದಲು ನೀವು ದೇವರ ನಾಮಸ್ಮರಣೆ ಮಾಡಿದ್ರೆ ಏಳೇಳು ಜನ್ಮದ ಸರ್ಕ ಸ್ವರ್ಗವನ್ನು ಕಾಣ್ತಾ ಇದ್ರಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಅಂದ್ರೆ ನಾವು ನಾಮಸ್ಮರಣೆ ಮಾಡ್ತಿರೋದು ಪ್ಯಾಷನ್ ಅನ್ನುವಂತ ರೀತಿಯಲ್ಲಿ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಗೇಲಿ ಮಾಡ್ತಾರೆ ಅಂತಂದ್ರೆ ಇವರಿಗೆ ಎಷ್ಟು ಸೊಕ್ಕಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ದೇಶದ ಆತ್ಮ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಈ ದೇಶದ ನೂರ ನಲವತ್ತು ಕೋಟಿ ಜನರ ಆತ್ಮದಲ್ಲಿ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇದ್ದಾರೆ. ಅವರಿಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ನೀವು ಸುಮ್ಮನೆ ಕೂಡೋದಕ್ಕೆ ಆಗೋದಿಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಇವತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಕೊಡಬೇಕಾಗಿದೆ. ಆದ್ರಿಂದ ಇಡೀ ದೇಶದೊಳಗೆ ಇವತ್ತು ಪ್ರತಿಭಟನೆ ಎದ್ದು ಬರ್ತಾ ಇದೆ ಬಂಧುಗಳೇ. ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ನೂರು ವರ್ಷಗಳಾಗ್ತದವೆ. ಇವತ್ತು ಆರ್ ಎಸ್ ಎಸ್ ನ ಆರ್ ಎಸ್ ಎಸ್ ಪ್ರಾರಂಭ ಆಗಿ ಈ ವರ್ಷಕ್ಕೆ ನೂರು ವರ್ಷ ಆಗ್ತಾ ಇದೆ. ಯಾರಲ್ಲಿ ಈ ಕಡೆ ಬರಲಿ, ಯಾರಲ್ಲಿ ಈ ಕಡೆ ಬರಲಿ. ಕೇಂದ್ರದಲ್ಲಿರುವಂತಹ ಸರ್ಕಾರ ಅದನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಇವತ್ತು ಸಂವಿಧಾನದ ಜಾಗದಲ್ಲಿ ಮನುಸ್ಮೃತಿಯನ್ನ ತರಬೇಕು ಅನ್ನುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇವತ್ತು ಸಂವಿಧಾನವನ್ನ ವಿರೋಧ ಮಾಡುವಂತವ್ರು ಅಧಿಕಾರದಾಗಿದ್ದಾರೆ. ಬಂಧುಗಳೇ, ತಮಗೆ ಗೊತ್ತಿರಬಹುದು, ಈ ದೇಶಕ್ಕೆ ಸಂವಿಧಾನವನ್ನ ತಂದು ಕೊಟ್ಟಂತ ಸಂದರ್ಭದಲ್ಲಿ ಇದೇ ಆರ್ ಎಸ್ ಎಸ್ ನ ಜನ, ಇದೇ ವಿಶ್ವ ಹಿಂದೂ ಪರಿಷತ್ತಿನ ಜನ, ಇದೇ ಜಾಗರಣ ಮಂಚ್, ಇವರು ಎಲ್ಲರೂ ಕೂಡ ನಮಗೆ ಈ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ ನಂಬಿಕೆ ನಂಬಿಕೆ.
ಪ್ರಗತಿಪರ ಸಂಘಟನೆಗಳು ಮತ್ತು ದಲಿತಪರ ಸಂಘಟನೆಗಳು ಕರೆ ಕೊಟ್ಟಿದ್ದೀವಿ. ಈ ಕರೆಗೆನ್ನು ಹೋಗೊಟ್ಟು ಎಲ್ಲ ನನ್ನ ವ್ಯಾಪಾರಸ್ಥರು, ಎಲ್ಲ ನನ್ನ ಬಂಧು ಮಿತ್ರರು ಇವತ್ತು ಬಂದ್ ಮಾಡಿ ಯಶಸ್ವಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿರುವ ಕೊಟ್ಟಿರುವ ನಮ್ಮ ಎಲ್ಲಾ ಸಂಘಟನೆಗಳಿಗೆ ನಾನು ವಂದಿಸಿ ಮಾತಾಡ್ತೀನಿ. ಅಮಿತ್ ಶಾ ಅವರೇ, ತಾವು ಯಾವ ಸಂವಿಧಾನದಿಂದ ನೀವು ಅಲ್ಲಿ ಸಂಸತ್ ಭವನಕ್ಕೆ ಹೋಗಿದ್ರಿ? ತಾವು ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಅಡಿಯಲ್ಲಿ ಹೆಸರು ಹೇಳಿಕೊಂಡು ತಾವು ಸಂಸತ್ ಭವನಕ್ಕೆ ಹೋಗಿ ನೀವೊಬ್ಬ ಗುಜ್ರಿ ವ್ಯಾಪಾರಿ, ನೀವೊಬ್ಬ ಗುಂಡ, ನಿನ್ ಮೇಲೆ ಸಾಕಷ್ಟು ಕೇಸುಗಳನ್ನು ಇದ್ದು ನೀನು ಗಡಿಪಾರಾದಂತ ಒಬ್ಬ ಅಮಿತ್ ಶಾ ಅವರು ತಾವು ಅಂಬೇಡ್ಕರ್ ಬಗ್ಗೆ ಮಾತನಾಡಕ್ಕೆ ನೀವು ನಾಲಾಯಕ್ ಅಂತ ಹೇಳ್ತೇನೆ ನಾನು ಈ ಸಂದರ್ಭದಲ್ಲಿ.
ಅಮಿತ್ ಸರ್ ಅವರಿಗೆ, ಅಮಿತ್ ಸರ್ ಅವರೇ, ತಾವು ಮಾತಾಡಬೇಕಾದ್ರೆ ಅಂಬೇಡ್ಕರ್ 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 ಅನ್ಬಾಡ್ರಿ, ದೇವ್ರಂತ ಹೇಳಿದ್ರೆ ನೀವು ಸ್ವರ್ಗಕ್ಕೆ ಹೋಗಿ ಹೋಗ್ತೀರ ಅಂತ ಹೇಳ್ತಿದ್ರಿ. ಇದು ಎಲ್ಲ ನಿನ್ನ ಭ್ರಮೆ. ಇದು ನಮ್ಮ ದೇವರು ನಮ್ಮ ಮನಸ್ಸಿನಲ್ಲಿ ಇರ್ತಾರೆ. ನಮ್ಮ ತಂದೆ ತಾಯಿಗಿಂತ ಹೆಚ್ಚಾಗಿ ನಮ್ಮ ತಂದೆ ತಾಯಿ ನಮ್ಮನ್ನ ನಮ್ಮ ನನಗೆ ಜನ್ಮ ಭೂಮಿ ತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ನೂರು ವರ್ಷದ ಕಾಲ ನಮ್ಮನ್ನ ಸಲುವಂತದ್ದು ಆ ಬಾಬಾ ಸಾಹೇಬ್ರು ಕೊಟ್ಟಂತ ಮೀಸಲಾತಿ ಅಡಿಯಲ್ಲಿ ನಾವು ಬದುಕ್ತಾ ಇದೀವಿ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅದು ಯಾವುದೇ ಪಕ್ಷದವ್ರು ಇರ್ಬೇಕು, ಅದು ಯಾವುದೇ ಮುಖಂಡರಿರ್ಬೋದು, ಮಾತಾಡಿದ್ರೆ ಮಾತಾಡುವಾಗ ತಾವು ಪ್ರಜ್ಞೆಯಿಂದ ಮಾತಾಡಬೇಕು. ಪ್ರಜ್ಞೆ ಬಿಟ್ಟು ಮಾತಾಡಿದ್ರೆ ಇದೇ ರೀತಿ ರಾಜ್ಯಾದ್ಯಂತ ನಾವು ಉಗ್ರ ಹೋರಾಟ ಮಾಡ್ತಾ ಇದೀವಿ. ಇವತ್ತು ರಾಜ್ಯ, ಜಿಲ್ಲಾ, ದೇಶ ಕೂಡ ಮುಂದಿನ ದಿನಗಳಲ್ಲಿ ಇಡೀ ಆಲ್ ಇಂಡಿಯಾನೇ ಬಂದ್ ಮಾಡಂತ ಕೆಲಸ ನಾವು ಮಾಡ್ತಾ ಇದೀವಿ. ಹಾಗಾಗಿ ಯಾವುದೇ ವ್ಯಕ್ತಿ ಮಾತಾಡಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ನಮ್ಮ ತಂದೆ ತಾಯಿ ಬಗ್ಗೆ ಅವಮಾನ ಮಾಡಿದಂತದ್ದಾಗುತ್ತೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲ ಜೈ ಭೀಮ್ ಬಂಧುಗಳು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನನ್ನ ಹೆಸರು ಸಣ್ಣ ಮಾರಪ್ಪ, ಅಲೆಮಾರಿ ಮುಖಂಡರು.
ಅಂದ್ರೇನು, ಇದಕ್ಕೆಲ್ಲ ಸಮರ್ಥನೆ ಮಾಡಿ ನಾಲ್ಕುನೂರು ಸೀಟ್ ಬಂದ್ರೆ ನಾವು ಸಂವಿಧಾನ ಮುಚ್ಚಾಕೋಣ ಅಂತ ಅವ್ರ ಉದ್ದೇಶ ಇತ್ತು. ಬಟ್ ನಮ್ಮ ದೇಶದ ಜನತೆ, ಪ್ರಜ್ಞಾವಂತ ಜನತೆ ಎಚ್ಚೆತ್ತುಕೊಂಡು ಅವರನ್ನು ತಕ್ಕವರನ್ನು ಪಾಠ ಕಲಿಸಿ ಶಿಕ್ಷೆ ಕೊಟ್ಟಿದ್ದಾರೆ. ಇನ್ನೂರ ಐವತ್ತು ಸೀಟ್ಗಳೇ ಬೀಳಿಸಿದ್ದಾರೆ. ಹೌದಾ ಇಲ್ವಾ? ಬಟ್ ಕೆಲವು ಅವಕಾಶವಾದಿ ಪಾರ್ಟಿಗಳು Nitish Kumar Naidu J D U J D U ಇಂದ ಮತ್ತು ತೆಲುಗು ದೇಶಂ ಪಾರ್ಟಿ ಚಂದ್ರಬಾಬು ನಾಯ್ಡು ತಮ್ಮ ಸ್ವಾರ್ಥಕ್ಕಾಗಿ ಸಾರಿ ತಮ್ಮ ಸ್ವಾರ್ಥಕ್ಕಾಗಿ ಮತ್ತೆ.
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ, ನ್ಯಾಯ ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಸಂವಿಧಾನ ಸಂರಕ್ಷಣೆಗೆ ಜಯವಾಗಲಿ.
ನನ್ನ ಮೂಲಕ ಆ, ವಿಷಯ ಏನಂದ್ರೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನ ಆಗುವಂತೆ ಆ, ಮಾತಾಡಿರುವವರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಈ ಒಂದು ಪ್ರತಿಭಟನೆ ನಡೆಸಿದ್ದೀರಿ. ಆ, ಇದನ್ನ ರಾಷ್ಟ್ರಪತಿಗಳಿಗೆ ಹಾಗೂ ನಮ್ಮ ಕ್ರಮಗಳ ಬಗ್ಗೆ.